Hello friends, welcome to our YouTube channel. ನಿನ್ನೆ ಅಂದರೆ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ನಡೆದಿರೋಂಥ ಟಾಟಾ I P L ಆ್ಯಕ್ಷನ್ನ ಯಾರ್ಯಾರು ನೋಡಿದ್ದೀರಾ, ಯಾರ್ಯಾರು ನೋಡಿದಿಲ್ಲ ಗೊತ್ತಿಲ್ಲ. ಆದರೆ ನಾವೇನು ಹೇಳಕ್ಕೆ ಹೊರಟಿದ್ದೀವಿ ಅಂತಂದರೆ, ಯಾವ್ಯಾವ ಪ್ಲೇಯರು ಯಾವ್ಯಾವ ಟೀಮ್ಗೆ ಎಷ್ಟೆಷ್ಟಕ್ಕೆ ಬಿಡ್ ಆಗಿದ್ದಾರೆ ಅಂತ ಹೇಳ್ತೀವಿ. ಮತ್ತು ಟಾಟಾ I P L auction two thousand twenty six ಅಂತ ಐತೆ. ನಡೆದಿರೋ ಆಕ್ಷನ್ ನಡೆದಿರೋದು ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಆದರೂ ಟ್ವೆಂಟಿ ಸಿಕ್ಸ್ ಅಂತ ಏನು ಕೊಟ್ಟವ್ರೆ ಅಂತಂದರೆ, ನೆಕ್ಸ್ಟು ಟ್ವೆಂಟಿ ಸಿಕ್ಸಲ್ಲಿ ಆಡಬೇಕಾಗಿರೋ I P ಎಲ್ಗೆ ತಗೊಂಡಿರೋ ಪ್ಲೇಯರ್ಸ್ ಆಗಿರೋದ್ರಿಂದ ಮತ್ತು I P L ನಡೀತಾ ಇರೋದು ಟ್ವೆಂಟಿ ಸಿಕ್ಸ್ ಆಗಿರೋದ್ರಿಂದ ಅದನ್ನ ಆಕ್ಷನ್ನ ಟ್ವೆಂಟಿ ಸಿಕ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಫಸ್ಟ್ ಬನ್ನಿ, ನಾವು ರಾಯಲ್ ಚಾಲೆಂಜರ್ಸ್ ಬೆಂಗಳೂರ್ಸ್ಗೆ ಯಾರ್ಯಾರು ತಗೊಂಡಿದ್ದಾರೆ ಅಂತ ನೋಡೋಣ. ವೆಂಕಟೇಶ್ ಅಯ್ಯರ್ ಏಳು ಕೋಟಿಗೆ ತಗೊಂಡಿದ್ದಾರೆ. ಮತ್ತು ಮಂಗೇಶ್ ಯಾದವ್ ಐದು ಕೋಟಿ ಇಪ್ಪತ್ತು ಲಕ್ಷಕ್ಕೆ ತಗೊಂಡಿದ್ದಾರೆ. ಇಲ್ಲಿ ಪ್ರೈಸು ಇಲ್ಲೂ ಹಾಕಿದ್ದೀನಿ ಮತ್ತು ಇಲ್ಲೂ ಹಾಕಿದ್ದೀನಿ. ನಿಮಗೆ ಎರಡರಲ್ಲಿ ಯಾವುದು ಈಸಿ ಆಗುತ್ತೆ ಅದು ನೋಡ್ಕೊಳ್ಳಿ. ಮತ್ತು ಜಾಕೋಬ್ ಡಫಿ ಎರಡು ಕೋಟಿಗೆ, ಜಾರ್ಡನ್ ಕಾಕ್ಸ್ ಎಪ್ಪತ್ತೈದು ಲಕ್ಷಕ್ಕೆ, ಕಾನಿಷ್ಕ್ ಚೌಹಾನ್ ಮೂವತ್ತು ಲಕ್ಷಕ್ಕೆ, ಈ ವಿಹಾನ್ ಮಲ್ಹೋತ್ರಾ ಮೂವತ್ತು ಲಕ್ಷಕ್ಕೆ, ವಿಕ್ಕಿ ಓಸ್ವಾಲ್ ಮೂವತ್ತು ಲಕ್ಷಕ್ಕೆ, ಸಾತ್ವಿಕ್ ದೇಸ್ವಾಲ್ ಮೂವತ್ತು ಲಕ್ಷಕ್ಕೆ. ಈ ಮೂವತ್ತು ಲಕ್ಷಕ್ಕೆ ಅಂತೇನು ಮತ್ತು ಎಪ್ಪತ್ತೈದು ಲಕ್ಷಕ್ಕೆ ಏನೈತೆ, ಅವ್ರನ್ನ ಬಿಡ್ ಮಾಡಿದಾಗ ಆಪೋಸಿಟ್ ಟೀಮಲ್ಲಿ ಯಾರು ಪ್ರೈಸ್ಗೆ ಅವರು ರೈಸ್ ಮಾಡಲಿಲ್ಲ ಅಂತಂದರೆ ಇವ್ರನ್ನ ಅಷ್ಟಕ್ಕೆ ಅವರು ಬೈ ಮಾಡ್ಕೋಬೋದು. ಆ ಥರ ಆಪ್ಷನ್ನು ಇರುತ್ತೆ ಅದರ. ಮತ್ತು ಇನ್ನೂ ಸೋ ಮೆನಿ ಆಪ್ಷನ್ಸ್ ಇರುತ್ತೆ ಆಕ್ಷನಲ್ಲಿ. ಅದು ತಿಳ್ಕೋಬೇಕು ಅಂದರೆ ಒಂದಿನನೇ ಬೇಕು. ಈಗಿದ್ದಂಥ ಸ್ಕ್ವಾಡ್ ಜೊತೆಗೆ ಆರ್ ಸಿ ಬಿಲಿ ಇವರು ಸೇರ್ಕೊಂಡ್ರೆ ನಮಗೇನೋ ಒಂದು ಡೈಲಾಗ್ ಜ್ಞಾಪನಕ್ಕೆ ಬರುತ್ತೆ. ಆರ್ ಸಿ ಬಿ ಹೇಟರ್ಸ್ಗೆ ನಾವು ಹೇಳೋದು ಒಂದೇ, ಈ ಸಲನೂ ಕಪ್ ನಮ್ಮದೇ. ಮತ್ತು ಈ ಡೆಲ್ಲಿ ಕ್ಯಾಪಿಟಲ್ಸು ಅದರಲ್ಲೂ ಅಕ್ಯೂಬ್ ದಾರ್ ಅಂತ ಎಂಟು ಕೋಟಿ ನಲ್ವತ್ತು ಲಕ್ಷಕ್ಕೆ ತಗೊಂಡಿದ್ದಾರೆ. ಇದು ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಯಿತು, eight point four C R ಅಂತ. ಮತ್ತು ಪತುಮ್ ನಿಸಾಂಕ ನಾಲ್ಕು ಕೋಟಿ ಎಪ್ಪತ್ತೈದು ಲಕ್ಷಕ್ಕೆ. ಮತ್ತು ಕೈಲ್ ಜಮಿನ್ಸಿ ಜಮಿಸನ್ ಎರಡು ಕೋಟಿಗೆ, ಲುಂಗಿಸಾನಿ ಅಂಗಡಿ ಎರಡು ಕೋಟಿಗೆ, ಬೆನ್ ಡುಕೆಟ್ ಎರಡು ಕೋಟಿಗೆ, ಡೇವಿಡ್ ಮಿಲ್ಲರ್ ಎರಡು ಕೋಟಿಗೆ. ಓ, ಡೇವಿಡ್ ಮಿಲ್ಲರ್ ಎರಡು ಕೋಟಿ ಅವ್ರಿಗೆ. ಪೃಥ್ವಿ ಶಾ ಎಪ್ಪತ್ತೈದು ಲಕ್ಷಕ್ಕೆ, ಸಾಹಿಲ್ ಪರಾಕ್ ಮೂವತ್ತು ಲಕ್ಷಕ್ಕೆ. ಡೆಲ್ಲಿ ಕ್ಯಾಪಿಟಲ್ಸ್ ಚೆನ್ನಾಗೇ ಬಿಡ್ ಮಾಡಿದ್ದಾರೆ ಮತ್ತು ಚೆನ್ನಾಗಿರೋ ಪ್ಲೇಯರ್ನೇ ಕೊಂಡ್ಕೊಂಡಿದ್ದಾರೆ. ಅವ್ರ ಹಳೇ ಪ್ಲೇಯರ್, ಅವ್ರ ಹಳೇ ಟೀಮ್ ಸ್ಕ್ವಾಡ್ ಯಾವ ಥರ ಐತೆ ಅಂತ ನಮಗೆ ಗೊತ್ತಿಲ್ಲ. ಮತ್ತು ಇನ್ನೊಂದು ಹೇಳೋದು ಮರ್ತೋದು, ಈ ಸತಿ ನಡೆದಿರೋ ಆ್ಯಕ್ಷನ್ನು ಮಿನಿ ಆ್ಯಕ್ಷನ್ ಅಂತಾರೆ, ಬಟ್ ಅದೆಲ್ಲೂ ಮೆನ್ಷನ್ ಮಾಡಲ್ಲ ಮಿನಿ ಅಂತ. ಐದು ವರ್ಷಕ್ಕೊಂದ್ಸತಿ ಮೆಗಾ ಆ್ಯಕ್ಷನ್ ನಡೀತೆ. ಅದೇ ಲಾಸ್ಟ್ ಇಯರ್ ನಡೆದಿರೋ ಆ್ಯಕ್ಷನ್ನು. ಮೆಗಾ ಆ್ಯಕ್ಷನ್ ನಡೆದಾಗ ಏನು ಅಂತಂದರೆ, ಫೋರ್ ಪ್ಲೇಯರ್ಸ್ ಮಾತ್ರ ರಿಟೈನ್ ಮಾಡ್ಕೋಬೇಕು, ಇನ್ನು ಮಿಕ್ಕದ ಎಲ್ಲ ಪ್ಲೇಯರ್ಸ್ನು ಬಿಟ್ಟು ಬಿಡಬೇಕು. ಈ ಮಿನಿ ಆ್ಯಕ್ಷನಲ್ಲಿ ಎಷ್ಟು ಪ್ಲೇಯರ್ ಅಂತ ಎಕ್ಸಾಕ್ಟಾಗಿ ನನಗೆ ಗೊತ್ತಿಲ್ಲ. ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ.
Next Chennai super Kings. Chennai super ಕಿಂಗ್ಸಲ್ಲಿ ಈ ಸಲ ಧೋನಿಯರ್ ಅವರೋ ಇಲ್ವೋ ನಮಗಂತೂ ಗೊತ್ತಿಲ್ಲ. ಈ ಸತಿ ಈ ಆ್ಯಕ್ಷನಲ್ಲಿ ಯಾರ್ಯಾರು ಕೊಂಡ್ಕೊಂಡಿದ್ದಾರೆ ಅಂತಂದರೆ, ಕಾರ್ತಿಕ್ ಶರ್ಮಾ ಹದಿನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ಕೊಂಡ್ಕೊಂಡಿದ್ದಾರೆ. ಪ್ರಶಾಂತ್ ವೀರು ಸೇಮ್ ಹದಿನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ಕೊಂಡ್ಕೊಂಡಿದ್ದಾರೆ. ರಾಹುಲ್ ಚಾಹರ್ ಫೈವ್ ಕೋಟಿ ಟ್ವೆಂಟಿ ಲ್ಯಾಕ್ಗೆ, ಮತ್ತು ಮ್ಯಾಟ್ ಹೆನ್ರಿ ಟೂ ಕ್ರೋರ್ಗೆ, ಅಖೇಲ್ ಹೋಸೇನು ಟೂ ಕ್ರೋರ್ಗೆ, ಮ್ಯಾಥ್ಯೂ ಶಾರ್ಟು ಒಂದು ಕೋಟಿ ಐವತ್ತು ಲಕ್ಷಕ್ಕೆ, ಜಾಕ್ ಫಲುಕ್ಸು ಎಪ್ಪತ್ತೈದು ಲಕ್ಷಕ್ಕೆ, ಸರ್ಫರಾಜ್ ಖಾನು ಎಪ್ಪತ್ತೈದು ಲಕ್ಷಕ್ಕೆ, ಆಮನ್ ಖಾನು ನಲ್ವತ್ತು ಲಕ್ಷಕ್ಕೆ. ಇವರು ಚೆನ್ನಾಗಿರೋ ಪ್ಲೇಯರ್ಸ್ನೇ ಕೊಂಡ್ಕೊಂಡಿದ್ದಾರೆ. ಬಟ್ ಬ್ಯಾಟಿಂಗ್ ಕೋಚ್ ಮತ್ತು ಬೌಲಿಂಗ್ ಕೋಚ್ ಅವರು ಯಾವ್ಯಾವ ಥರ ಸ್ಟ್ರಾಟಜಿ, ಯಾವ್ಯಾವ ಥರ ಸ್ಕಿಲ್ ಯೂಸ್ ಮಾಡ್ತಾರೆ ಅಂತ ಮ್ಯಾಚಲ್ಲೇ ನೋಡಬೇಕು. ನೆಕ್ಸ್ಟು ಗುಜರಾತ್ ಟೈಟಾನ್ಸು. ಗುಜರಾತ್ ಟೈಟಾನ್ಸು ಕಮ್ಮಿ ಪ್ಲೇಯರ್ನ ಬಿಡ್ ಮಾಡಿದ್ದಾರೆ ಈ ಸತಿ. ಜಾಸನ್ ಹೋಲ್ಡರ್ ಏಳು ಕೋಟಿಗೆ ಕೊಂಡ್ಕೊಂಡಿದ್ದಾರೆ ಅವ್ರನ್ನ. ಮತ್ತು ಟಾಮ್ ಬಾಂಟಮ್ ಎರಡು ಕೋಟಿಗೆ, ಅಶೋಕ್ ಶರ್ಮಾ ತೊಂಬತ್ತು ಲಕ್ಷಕ್ಕೆ, ಲ್ಯೂಕ್ ವುಡ್ಡು ಎಪ್ಪತ್ತೈದು ಲಕ್ಷಕ್ಕೆ, ಪೃಥ್ವಿರಾಜ್ ಯಾರ ಮೂವತ್ತು ಲಕ್ಷಕ್ಕೆ. ಇವ್ರು ಬರೀ ಐದೇ ಜನ ಪ್ಲೇಯರ್ನ ಬಿಡ್ ಮಾಡಿರೋದು. ಅವ್ರ ಪರ್ಸ್ ಅಮೌಂಟ್ ಎಷ್ಟಿತ್ತು ಅಂತ ನನಗೂ ಗೊತ್ತಿಲ್ಲ, ಇವಾಗ ಎಷ್ಟೈತೆ ಅಂತಲೂ ಗೊತ್ತಿಲ್ಲ. ಅದ್ರ ಮೇಲೆ ಅದು ಡಿಪೆಂಡ್ ಆಗಿರ್ತದೆ. Next Kolkata night Riders. Kolkata night Riders ಬಗ್ಗೆ ಹೇಳಬೇಕು ಅಂದರೆ, ಹದಿಮೂರು ಜನ ಪ್ಲೇಯರ್ನ ಬಿಡ್ ಮಾಡಿದ್ದಾರೆ. ಯಾವ ಟೀಮು ಹದಿಮೂರು ಜನ ಪ್ಲೇಯರ್ನ ಬಿಡ್ ಮಾಡೇ ಇಲ್ಲ ಈ ಸತಿ ಆ್ಯಕ್ಷನಲ್ಲಿ. ಇವರೇ ಜಾಸ್ತಿ ಪ್ಲೇಯರ್ಸ್ನ ಬಿಡ್ ಮಾಡಿರೋ ಟೀಮು ಮತ್ತು ಒಂದೇ ಪ್ಲೇಯರ್ನ ಅತಿ ಕಾಸ್ಟ್ಲಿ ಕೊಂಡ್ಕೊಂಡಿರೋ ಪ್ಲೇಯರು, ಎಕ್ಸ್ಪೆನ್ಸ್ ಪ್ಲೇಯರ್ ಮಾಡಿರೋದು ಇವರೇ. ಕ್ಯಾಮರೂನ್ ಗ್ರೀನ್ ಅವ್ರನ್ನ ಇಪ್ಪತ್ತೈದು ಕೋಟಿ ಇಪ್ಪತ್ತು ಲಕ್ಷ ಕೊಂಡ್ಕೊಂಡಿದ್ದಾರೆ. ಈ ಸತಿ ಟಾಪ್ ಹೋಗಿರೋದು ಅವರೇ. ಗೊತ್ತಿಲ್ಲ ಅವರು ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಮ್ಯಾಚಲ್ಲೇ ನೋಡಬೇಕು. ಲಾಸ್ಟ್ ಇಯರೆಲ್ಲ ಹತ್ರ ಲಾಸ್ಟ್ ಇಯರು ಮಿನಿ ಆಕ್ಷನ್ ನಡೆದಿದ್ದಾಗ ಟಾಪ್ಗೆ ಹೋಗಿದ್ದು ಮಿಚೆಲ್ ಸ್ಟಾರ್ಕ್ ಅವರು ಇಪ್ಪತ್ತೇಳುವರೆ ಕೋಟಿಗೆ ಹೋಗಿದ್ರು. ಅವ್ರನ್ನ ನಾವು ಸುಮ್ಮನೆ ನಮ್ಮ ಫ್ರೆಂಡ್ಸ್ ಎಲ್ಲ ಬಾಲ್ಗೆ ಡಿವೈಡ್ ಮಾಡಿದಾಗ ಒಂದು ಬಾಲ್ಗೆ ಆರು ಲಕ್ಷದ ಥರ ಅವ್ರಿಗೆ ಫೀಸ್ ಬಿದ್ದಿತ್ತು. ಅಂದರೆ ಅವರು ಕೊಟ್ಟಿರೋ ಅಮೌಂಟ್ನ ನಾವು ಆ ಥರ ಡಿವೈಡ್ ಮಾಡಿದಾಗ ಆರು ಲಕ್ಷ ಬಿದ್ದಿತ್ತು. ಒಂದು ಬಾಲ್ಗೆ ಆರು ಲಕ್ಷ ಅವರು ಹಾಕೋದಕ್ಕಷ್ಟೇ. Twenty six I P L ಮ್ಯಾಚಲ್ಲಿ ನೋಡೋಣ ಕ್ಯಾಮರೂನ್ ಗ್ರೀನ್ ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ. ನೆಕ್ಸ್ಟು ಮತೀಶ್ ಪತಿರಾಣ ಕೊಂಡ್ಕೊಂಡಿದ್ದಾರೆ. ಮತೀಶ ಪತಿರಾಣ ಅದು ಹದಿನೆಂಟು ಕೋಟಿಗೆ. ಇವರು ಚೆನ್ನೈಯಲ್ಲಿದ್ದರು ಅನ್ನಿಸ್ತದೆ. ನೆಕ್ಸ್ಟು ಮುಸ್ತಾಫಿಜುರ್ ರಹಮಾನ್ ಕೊಂಡ್ಕೊಂಡಿದ್ದಾರೆ ಒಂಬತ್ತು ಕೋಟಿ ಇಪ್ಪತ್ತು ಲಕ್ಷಕ್ಕೆ. ನೆಕ್ಸ್ಟು ತೇಜಸ್ವಿ ಸಿಂಗ್ ಕೊಂಡ್ಕೊಂಡಿದ್ದಾರೆ ಮೂರು ಕೋಟಿಗೆ. ಇಲ್ಲೊಂದು ಮಿಸ್ಟೇಕ್ ಆಯಿತು, ಮುಸ್ತಾಫಿಜುರ್ ರೆಹಮಾನ್ ಅವ್ರದ್ದು ಒಂಬತ್ತು ಕೋಟಿ ಇಪ್ಪತ್ತು ಲಕ್ಷಕ್ಕೆ. ಮತ್ತು ರಚಿನ್ ರವೀಂದ್ರ ಎರಡು ಕೋಟಿ ಕೊಂಡ್ಕೊಂಡಿದ್ದಾರೆ.
ನೆಕ್ಸ್ಟು ಫಿನ್ ಫಿನ್ ಅಲೆನ್ನು ಎರಡು ಕೋಟಿಗೆ. ನೆಕ್ಸ್ಟು ಟಿಮ್ ಸೀಫರ್ಟು ಒಂದೂವರೆ ಕೋಟಿ ಕೊಂಡ್ಕೊಂಡಿದ್ದಾರೆ. ನೆಕ್ಸ್ಟ್ ಆಕಾಶ್ ದೀಪು ಒಂದು ಕೋಟಿಗೆ, ರಾಹುಲ್ ತ್ರಿಪಾಠಿ ಎಪ್ಪತ್ತೈದು ಲಕ್ಷಕ್ಕೆ, ದಕ್ಷ ಕಮ್ರಾ ಮೂವತ್ತು ಲಕ್ಷಕ್ಕೆ, ಸಾರ್ಥಕ್ ರಂಜನ್ ಮೂವತ್ತು ಲಕ್ಷಕ್ಕೆ, ಪ್ರಶಾಂತ್ ಸಾಲ ಸೋಲಂಕಿ ಮೂವತ್ತು ಲಕ್ಷಕ್ಕೆ, ಕಾರ್ತಿಕ್ ತ್ಯಾಗಿ ಮೂವತ್ತು ಲಕ್ಷಕ್ಕೆ. ಹದಿಮೂರು ಜನ ಪ್ಲೇಯರ್ ಕೊಂಡ್ಕೊಂಡಿದ್ದಾರೆ. ಬಟ್ ಎಷ್ಟು ಜನ ಪ್ಲೇಯರ್ನ ಒಳಗಾಡಿಸ್ತಾರೆ, ಎಷ್ಟು ಜನ ಪ್ಲೇಯರ್ನ ಇಂಪ್ಯಾಕ್ಟ್ ಮಾಡಿ ಆಡಿಸ್ತಾರೆ, ಎಷ್ಟು ಜನ ಪ್ಲೇಯರ್ನ ಬೆಂಚ್ ಕುಣಿಸ್ತಾರೆ ಅಂತ ಗೊತ್ತಿಲ್ಲ. ಅದು ಟೀಮ್ ಕೋಚ್ ಮತ್ತು ಬ್ಯಾಟಿಂಗ್ ಕೋಚು, ಬೌಲಿಂಗ್ ಕೋಚ್ ಅವ್ರು ಡಿಸೈಡ್ ಮಾಡ್ತಾರೆ. ನೆಕ್ಸ್ಟು ನೆಕ್ಸ್ಟು ಲಕ್ನೋ ಸೂಪರ್ ಜೈಂಟ್ಸ್ ಅವರು ಆರು ಜನ ತಗೊಂಡಿದ್ದಾರೆ. ಫಸ್ಟು ಜೋಸ್ ಇಂಗ್ಲೀಷ್ ಎಂಟು ಕೋಟಿ ಅರುವತ್ತು ಲಕ್ಷಕ್ಕೆ. ನೆಕ್ಸ್ಟು ಮುಕುಲ್ ಚೌಧರಿ ಎರಡು ಕೋಟಿ ಅರುವತ್ತು ಲಕ್ಷಕ್ಕೆ. ಹತ್ರ ನೆಕ್ಸ್ಟು ಅಕ್ಷತ್ ರಘುವಂಶಿ ಎರಡು ಕೋಟಿ ಇಪ್ಪತ್ತು ಲಕ್ಷಕ್ಕೆ, ಆ್ಯನ್ರಿಚ್ ನಾರ್ಟ್ಜೆ ಎರಡು ಕೋಟಿಗೆ, ಮತ್ತು ವನಿಂದು ಹಸರಂಗ ಎರಡು ಕೋಟಿಗೆ, ನಮನ್ ತಿವಾರಿ ಒಂದು ಕೋಟಿ ಕೊಂಡ್ಕೊಂಡಿದ್ದಾರೆ. ಇಲ್ಲಿ ಇನ್ನು ಮುಂಬೈ ಇಂಡಿಯನ್ಸ್ ಅವ್ರು ನೋಡೋಕೆ ಬಂದರೆ ಕ್ವಿಂಟನ್ ಡಿಕಾಕ್ ಅವರು ಒಂದು ಕೋಟಿಗೆ, ಮಯಾಂಕ್ ರಾವತ್ತು ಮೂವತ್ತು ಲಕ್ಷಕ್ಕೆ, ಅಥರ್ವ ಅಂಕ್ಲೇಕರು ಮೂವತ್ತು ಲಕ್ಷಕ್ಕೆ, ಮತ್ತು ಮೊಹಮ್ಮದ್ ಇಜಾರು ಮೂವತ್ತು ಲಕ್ಷಕ್ಕೆ, ಇನ್ನೊಬ್ಬರು ದನಿಸ್ ಮಲೆವರು ಮೂವತ್ತು ಲಕ್ಷ ಕೊಂಡ್ಕೊಂಡಿದ್ದಾರೆ. ಬರೀ ಐದು ಜನ ಪ್ಲೇಯರ್ಸ್ ತಗೊಂಡಿದ್ದಾರೆ ಮುಂಬೈ ಇಂಡಿಯನ್ಸು. ಆ್ಯಂಡ್ ನೆಕ್ಸ್ಟು ಪಂಜಾಬ್ ಕಿಂಗ್ಸು. ಇನ್ನು ನಿನ್ನೆ ನಡೆದಿರೋ ಆ್ಯಕ್ಷನಲ್ಲಿ ಇವರೇ ಅತಿ ಕಮ್ಮಿ ಪ್ಲೇಯರ್ನ ಕೊಂಡ್ಕೊಂಡಿರೋದು. ಬರೀ ನಾಲ್ಕೇ ನಾಲ್ಕು ಜನ ಪ್ಲೇಯರ್ನ ತಗೊಂಡಿದ್ದಾರೆ. ಅವ್ರು ಯಾರು ಅಂತಂದರೆ ಬೆನ್ ದೇವರ್ಶಿಶು ನಾಲ್ಕು ಕೋಟಿ ನಲ್ವತ್ತು ಲಕ್ಷಕ್ಕೆ, ನೆಕ್ಸ್ಟು ಕೂಪರ್ ಕಾನ್ಲೆ ಮೂರು ಕೋಟಿಗೆ, ಹತ್ರ ನೆಕ್ಸ್ಟು ವಿಶಾಲ್ ನಿಷದ್ದು ಮೂರು ಕೋ ಮೂವತ್ತು ಲಕ್ಷಕ್ಕೆ, ಹತ್ರ ನೆಕ್ಸ್ಟು ಪ್ರವೀಣ್ ದುಬೆ ಮೂವತ್ತು ಲಕ್ಷಕ್ಕೆ. ಇನ್ನು ಅದಾದಮೇಲೆ ರಾಜಸ್ಥಾನ್ ರಾಯಲ್ಸ್ ಅವ್ರು ನೋಡೋಣ ಅಂದರೆ ಇನ್ನು ರವಿ ಬಿಷ್ಣೋಯ್ ತಗೊಂಡಿದ್ದಾರೆ ಏಳು ಕೋಟಿ ಇಪ್ಪತ್ತು ಲಕ್ಷಕ್ಕೆ, ಆಡಮ್ ಮಿಲ್ ಮಿಲ್ನೆ ಎರಡು ಕೋಟಿ ನಲ್ವತ್ತು ಲಕ್ಷಕ್ಕೆ, ಮತ್ತು ಇನ್ನೊಬ್ಬರು ರವಿ ಸಿಂಗು ತೊಂಬತ್ತೈದು ಲಕ್ಷಕ್ಕೆ, ಇನ್ನೊಬ್ಬರು ಸುಶಾಂತ್ ಮಿಶ್ರಾ ತೊಂಬತ್ತು ಲಕ್ಷಕ್ಕೆ, ಇನ್ನೊಬ್ಬರು ಕುಲ್ದೀಪ್ ಸೆನ್ನು ಎಪ್ಪತ್ತೈದು ಲಕ್ಷ, ನೆಕ್ಸ್ಟು ಬ್ರಿಜೇಶ್ ಶರ್ಮಾ ಮೂವತ್ತು ಲಕ್ಷ, ಆಮನ್ ರಾವ್ ಪೆರ್ಲಾ ಮೂವತ್ತು ಲಕ್ಷ, ವಿಘ್ನೇಶ್ ಪುತ್ತೂರ್ ಮೂವತ್ತು ಲಕ್ಷ, ಯಶ್ರಾಜ್ ಪೂಂಜಾ ಮೂವತ್ತು ಲಕ್ಷ. ರಾಜಸ್ಥಾನ್ ರಾಯಲ್ಸಲ್ಲಿ ಈ ಪ್ಲೇಯರ್ಸ್ಗಳಲ್ದೇ ಹಳೆ ಸ್ಕ್ವಾಡು ಮತ್ತು ಅವ್ರ ಜೊತೆಗೆ ವೈಭವ್ ಸೂರ್ಯವಂಶಿ ಅವರು ಬೇರೆ ಅವರೇ, ಜೈಸ್ವಾಲ್ ಅವರು ಅವರೇ. ವೈಭವ್ ಸೂರ್ಯವಂಶಿ ಅವರು ಈ ಸತಿ ಫಾಸ್ಟೆಸ್ಟ್ ಹಂಡ್ರೆಡ್ ಅದು ಎಷ್ಟು ಬಾಲ್ ಮಾಡ್ತಾರೆ ನೋಡಬೇಕು, ಮತ್ತು ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ನೋಡಬೇಕು. ಲಾಸ್ಟ್ ಇಯರ್ ಯಾರೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅವ್ರ ಮೇಲೆ ಅವ್ರು ಆ ಥರ ಚೆನ್ನಾಗಿ ಆಡ್ತಾರೆ ಅಂತ ಆಡಿದರು. ನೆಕ್ಸ್ಟ್ ಇನ್ನು ಉಳಿದಿರೋದೇ ಸನ್ರೈಸರ್ಸ್ ಹೈದ್ರಾಬಾದ್ ಅವರು.
ಕಾವ್ಯ ಮಾರನ್ ಏನೇನು ಸ್ಟ್ರಾಟಜಿ ಮಾಡಿದ್ದಾರೆ ನೋಡೋಣ ಬನ್ನಿ. ಫಸ್ಟು ಲಿಯಾಮ್ ಲಿವಿಂಗ್ಸ್ಟನ್ನು ಹದಿಮೂರು ಕೋಟಿ ಕೊಂಡ್ಕೊಂಡಿದ್ದಾರೆ. ಹತ್ರ ನೆಕ್ಸ್ಟು ಜಾಕ್ ಎಡ್ವರ್ಡ್ಸು ಮೂರು ಕೋಟಿಗೆ. ಅದಾದಮೇಲೆ ಸಾಲಿಲ್ ಅರೋರಾ ಒಂದು ಕೋಟಿ ಐವತ್ತು ಲಕ್ಷಕ್ಕೆ ಕೊಂಡ್ಕೊಂಡಿದ್ದಾರೆ. ನೆಕ್ಸ್ಟು ಶಿವಮ್ ಮಾವಿ ಎಪ್ಪತ್ತೈದು ಲಕ್ಷಕ್ಕೆ. ಮತ್ತು ನೆಕ್ಸ್ಟು ಕ್ರೈನ್ಸ್ ಫುಲೇಟ್ರಾ ಮೂವತ್ತು ಲಕ್ಷಕ್ಕೆ. ನೆಕ್ಸ್ಟು ಪ್ರಫುಲ್ ಹಿಂಗೆ ಮೂವತ್ತು ಲಕ್ಷಕ್ಕೆ. ನೆಕ್ಸ್ಟ್ ಅದಾದಮೇಲೆ ಅಮಿತ್ ಕುಮಾರ್ ಮೂವತ್ತು ಲಕ್ಷಕ್ಕೆ. ಅದ್ರ ನೆಕ್ಸ್ಟು ಓಂಕಾರ್ ತರ್ ತರ್ಮ್ಲೆ ಮೂವತ್ತು ಲಕ್ಷಕ್ಕೆ. ಸೊ ನೆಕ್ಸ್ಟ್ ಅವರು ಸಕೀಬ್ ಹುಸೇನ್ ಕೊಂಡ್ಕೊಂಡಿದ್ದಾರೆ ಮೂವತ್ತು ಲಕ್ಷಕ್ಕೆ. ಶಿವಾಂಗ್ ಕುಮಾರ್ ಮೂವತ್ತು ಲಕ್ಷಕ್ಕೆ. ಈ ಹತ್ತು ಜನ ಪ್ಲೇಯರ್ ಕೊಂಡ್ಕೊಂಡಿದ್ದಾರೆ ಹತ್ರ ಮೂವತ್ತು ಲಕ್ಷಕ್ಕೆ. ಈ ಸನ್ರೈಸರ್ಸ್ ಹೈದರಾಬಾದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಜನ ಪ್ಲೇಯರ್ಸು ಬರೀ ಮೂವತ್ತು ಲಕ್ಷಕ್ಕೆ ಕೊಂಡ್ಕೊಂಡವ್ರೆ. ಅಂದರೆ ಅದು ಯಂಗರ್ಸು. ಅವರು ಸ್ಟ್ರಾಟಜಿ ಮಾಡ್ತಿದ್ದೆ ಬರೀ ಯಂಗ್ ಪ್ಲೇಯರ್ಸ್ ಕೊಂಡ್ಕೊಳ್ಳೋದ್ರ ಮೇಲೆ. ಮತ್ತು ಬರೀ ಮೂವತ್ತು ಲಕ್ಷಕ್ಕೆ ಏನು ಕೊಂಡ್ಕೊಂಡವ್ರೆ ಅಂತಂದರೆ, ಅವರು ಬೇಸ್ ಪ್ರೈಸು ಬಿಡ್ ಮಾಡಿದಾಗ ಮೂವತ್ತು ಲಕ್ಷ ಹೇಳ್ತಾರೆ. ಅವಾಗ ಇವ್ರು ಅಪ್ಲೈ ಮಾಡ್ತಾರೆ. ಇವ್ರು ಅಪ್ಲೈ ಮಾಡಿದಾಗ ಬೇರೆ ಯಾವ ಟೀಮಿಂದನೂ ಅಬ್ಜೆಕ್ಷನ್ ಬರಲಿಲ್ಲ ಅಂತಂದರೆ ಮೂವತ್ತು ಲಕ್ಷಕ್ಕೆ ಇವ್ರಿಗೆ ಬಿಡ್ ಆಗ್ತಾರೆ ಅವರು. ಇದೆಲ್ಲ ನೋಡಿದ ಮೇಲೆ ನಿಮಗೂ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತು ನೀವು ಯಾವ ಟೀಮಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಾವು ನಾವು ಒಟ್ಟಿನಲ್ಲಿ ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು. ಅವರು ಸೋಲ್ಲಿ ಬಿಡಲಿ, ನಮ್ದು ಆರ್ ಸಿ ಬಿನೇ. ಮತ್ತು ಈ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಅಥವಾ ನಿಮಗೆ ಯಾವ್ದಾದ್ರು ಬೇರೆ ಕಂಟೆಂಟ್ ಬೇಕಿದೆ ಯಾವ್ದಾದ್ರು ಫೀಲ್ಡ್ ಬಗ್ಗೆ ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಟ್ರೈ ಮಾಡಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ.